ಸಮಸ್ತ ಕನ್ನಡದ ಯೂಟ್ಯೂಬ್ ವೀಕ್ಷಕರಿಗೆ ನಿಮ್ಮ ಇಂದ್ರಾಣಿ ಮಾಡುವ ನಮಸ್ಕಾರಗಳು. ನಿಮ್ಮೆಲ್ರಿಗೂ ಧ್ರುವರಾಜ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಪ್ರೋತ್ಸಾಹದಿಂದ ನನ್ನ ಚಾನಲ್ಲು ಮಾನಿಟೈಸೇಷನ್ ಆಯಿತು. ಮೊನ್ನೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಕೂಡ ಬಂತು.
ನನ್ನ ಈ ಯೂಟ್ಯೂಬ್ ಜರ್ನಿಗೆ ಕಾರಣ ಆದವರು ನೀವು. ನಿಮ್ಮ ಪ್ರೀತಿ, ವಿಶ್ವಾಸ, ಪ್ರೋತ್ಸಾಹದಿಂದ ನಾನು ಇಲ್ಲಿವರೆಗೆ ಬಂದಿದ್ದೀನಿ. ಹಾಗಾಗಿ ನಿಮ್ಮ ಜೊತೆ ನಾನು ಸೆಲೆಬ್ರೇಷನ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾನು ನಿಮ್ಮ ಜೊತೆ ಸೆಲೆಬ್ರೇಷನ್ ಮಾಡಿಕೊಂಡೆ. ನಾನಿವಾಗ ನಿಮ್ಮ ಹತ್ರ ನಂದೊಂದು ಕಿರು ಪರಿಚಯನ ಮಾಡ್ಕೊಳ್ತೀನಿ. ನನ್ನ ಹೆಸರು ಇಂದ್ರಾಣಿ, ನಂದು ಸಾಲಿಗ್ರಾಮ ತಾಲೂಕು, ಮೈಸೂರು ಜಿಲ್ಲೆ. ನಾನು ಓದಿರೋದು MA in political science, Mysuru university. ಮತ್ತೆ ನನ್ನ ಹಸ್ಬೆಂಡು ಡಾಕ್ಟ್ರು, ಅವ್ರ ನೇಟಿವ್ ತಲಕಾಡು, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ. ತುಂಬಾ ಜನ ನನ್ನ ವಿಡಿಯೋಸ್ ಅಲ್ಲಿ ನನ್ನ ಸಬ್ಸ್ಕ್ರೈಬರ್ಸ್ ಔಟ್ ಆಫ್ ಸ್ಟೇಟ್ ಇಂದನೂ ಕೂಡ ನನ್ಗೆ ಕಮೆಂಟ್ ಮಾಡಿದ್ರು, ಮತ್ತೆ ಔಟ್ ಆಫ್ ಕಂಟ್ರಿಲೂ ಕೂಡ ನನ್ನ ವಿಡಿಯೋನ ನೋಡಿ ನನ್ಗೆ ಕಮೆಂಟ್ ಮಾಡ್ತಾರೆ. ಅವರೆಲ್ಲ ಕೇಳಿದೊಂದೇ ಕ್ವಶನ್ ಏನಪ್ಪಾ ಅಂದ್ರೆ, ತುಂಬಾ ಚೆನ್ನಾಗಿ ತಿಳಿಸ್ಕೊಡ್ತೀರಾ ಮೇಡಮ್, ತುಂಬಾ ಈಸಿಯಾಗಿ ನಮ್ಗೆ ಅರ್ಥ ಆಗುತ್ತೆ, ನೀವು ಪ್ರತಿಯೊಂದು ವಿಡಿಯೋನು ನಮ್ಗೆ ತುಂಬಾ ಈಸಿಯಾಗಿ ಅರ್ಥ ಆಗೋ ತರ ತಿಳಿಸ್ಕೊಡ್ತೀರಾ, ತುಂಬಾ ಚೆನ್ನಾಗಿರುತ್ತೆ ನಿಮ್ ವಿಡಿಯೋಸು, ಕಾರಣ ಸಹಿತವಾಗಿ ತಿಳಿಸ್ಕೊಡ್ತೀರಾ, ನೀವ್ ಏನ್ ಓದಿದ್ದೀರಾ ಅಂತ. ನಾನು MA in political science ಮಾಡಿದೀನಿ, ಆವಾಗ್ಲೇ ಹೇಳ್ದೆ. ಬಟ್ ನನ್ನ ಹಸ್ಬೆಂಡು ಡಾಕ್ಟರ್ ಆಗಿರೋದ್ರಿಂದ ಅವರು ಏನೇನ್ ನಾವು ಟಾಪಿಕ್ ನ ಸೆಲೆಕ್ಟ್ ಮಾಡ್ಕೊಡ್ತೀವಿ ಅದ್ರ ಬಗ್ಗೆ ಎಲ್ಲ ಡೀಪ್ ಆಗಿ ಸ್ಟಡಿ ಮಾಡಿ ನನ್ಗೆ ಈಸಿ ಆಗೋ ರೀತಿ ಅವರು ಸ್ಕ್ರಿಪ್ಟ್ ನ ರೆಡಿ ಮಾಡಿ ಕೊಡೋದು, ಎಕ್ಸ್ಪ್ಲೈನ್ ಮಾಡೋದೆಲ್ಲ ಅವರೇ. ಅಂಡ್ ನನ್ಗೆ ಮೊದ್ಲೇ ಹೇಳ್ದಂಗೆ ನನ್ನ ಹಸ್ಬೆಂಡು ತುಂಬಾ ಸಪೋರ್ಟಿವ್. ನನ್ಗೆ ಏನು ಅಷ್ಟೊಂದು ನಾಲೆಡ್ಜು ನನ್ಗೆ ಇರ್ಲಿಲ್ಲ ಮದ್ವೆಗೂ ಮುಂಚೆ. ನಾನು ತುಂಬಾ ಡಿಪೆಂಡ್ ಆಗಿದ್ದೆ ನಮ್ಮ ಅಮ್ಮನ ಮೇಲೆನೆ. ನನ್ಗೆ ತಂದೆ ನನ್ನ ಊಟಕ್ಕೂ ಮುಂಚೆನೆ ತೀರ್ಕೊಂಡ್ರು. ನಮ್ಮ ಅಜ್ಜಿ ತಾತ ನಮ್ಮಮ್ಮ ನಮ್ನ ಸಾಕಿ ಬೆಳೆಸಿ ಇಲ್ಲಿವರೆಗೆ ತಂದಿರೋಂಥದ್ದು. ಬಟ್ ನನ್ನ ಮದ್ವೆ ಆದ್ಮೇಲೆ ಪ್ರತಿಯೊಂದನು ಇಂಡಿಪೆಂಡೆಂಟ್ ಆಗಿ ಹೆಂಗೆ ಲೈಫ್ನ ಲೀಡ್ ಮಾಡ್ಬೇಕು, ಒಂದು ಮನೆ ಮ್ಯಾನೇಜ್ ಮಾಡೋದಾಗಿರ್ಬೋದು, ಮತ್ತೆ ಬ್ಯಾಂಕಿನ ವ್ಯವಹಾರ ಆಗಿರ್ಬೋದು, ಹಣಕಾಸಿನ ವ್ಯವಹಾರ ಆಗಿರ್ಬೋದು, ಹೆಂಗೆ ದುಡ್ಡನ್ನ ಎಲ್ಲೆಲ್ಲಿ ನಾವು ಸೇವ್ ಮಾಡ್ಬೋದು, ಯಾಕೆ ನಾವು ದುಡ್ಡನ್ನ ಸೇವ್ ಮಾಡ್ಬೇಕು, ದುಡ್ಡು ಯಾಕೆ ನಮ್ಗೆ ಇಂಪಾರ್ಟೆಂಟ್ ಆಗಿರುತ್ತೆ, ನಾನು ಹೆಂಗೆ ಮನೆನ ಮ್ಯಾನೇಜ್ ಮಾಡ್ಬೇಕು, ಮಕ್ಳನ್ನ ಹೆಂಗೆ ಮ್ಯಾನೇಜ್ ಮಾಡ್ಬೇಕು, ಮತ್ತೆ ನನ್ನ ಹಸ್ಬೆಂಡ್ ಇಲ್ಲ ಅಂದ್ರೂನು ನಾನು ಹೆಂಗೆ ನನ್ನ ಸಂಸಾರನ ನಿಭಾಯಿಸ್ಕೊಂಡು ಅವ್ರ ಮೇಲೆ ಡಿಪೆಂಡ್ ಆಗದೆ ನಾನು ಹೆಂಗೆ ಮನೇನ ಮಕ್ಳನ್ನ ನಿಭಾಯಿಸೋದು, ಹಾಗೆ ಅವರು ನನ್ಗೆ ಪ್ರತಿಯೊಂದನ್ನು ಕಲ್ಸ್ಕೊಟ್ರು. ಆಮೇಲೆ ನಾನು ಸ್ವಲ್ಪ ಲೇಜಿ, ನಾನು ಮೆಂಟಲಿ ಮತ್ತೆ ಫಿಸಿಕಲಿ ತುಂಬಾ ಆಕ್ಟಿವ್ ಆಗಿರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಆಮೇಲೆ ನೀನ್ ಇವಾಗ ಮಾಡ್ಲಿಲ್ಲ ಅಂದ್ರೆ ಇನ್ಯಾವಾಗ್ಲೂ ನೀನು ಅದನ್ನ ಸಫರ್ ಮಾಡ್ಬೇಕಾಗತ್ತೆ. ಇವಾಗ ನಿನ್ನ ತುಂಬಾ ಇಂಟ್ರೆಸ್ಟ್ ಇಂದ ಆಗ್ಲಿ, ತುಂಬಾ ಚಟುವಟಿಕೆಯಿಂದ ಆಗ್ಲಿ ನೀನ್ ಮಾಡಿದ್ರೆ ನಿನ್ನ ಮುಂದೊಂದಿನ ಕಾನ್ಫಿಡೆನ್ಸ್ ಬೆಳೀತೆ, ಎಲ್ಲವನ್ನು ನನ್ಗೆ ತಿಳಿಸ್ಕೊಟ್ರು. ಹಾಗಾಗಿ ನಾನು ಅವ್ರಿಗೆ ಈ ವಿಡಿಯೋ ಮೂಲಕ ತುಂಬಾ thanks ಹೇಳಕ್ಕೆ ಇಷ್ಟಪಡ್ತೀನಿ. ಹೆಂಗೆ ಬದುಕ್ಬೇಕು, ಸಮಾಜದಲ್ಲಿ ಯಾರನ್ನ ನಂಬಬೇಕು, ಯಾರನ್ನ ನಂಬಾರ್ದು, ಹೆಂಗೆ ಇಂಡಿಪೆಂಡೆಂಟ್ ಆಗಿ ನಾವು ಪ್ರತಿಯೊಂದನ್ನು ನಿಭಾಯಿಸ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಅಂತೂ ನನ್ ಸೆಕೆಂಡ್ ಟೈಮ್ ನನ್ ಪ್ರೆಗ್ನೆನ್ಸಿ ಆದಾಗಂತೂ ನನ್ಗಂತೂ ತುಂಬಾ ಇವರೆಲ್ಲ ಹೇಳ್ಕೊಟ್ಟಿರೋದ್ರಿಂದ ನಾನು ತುಂಬಾ ಫೇಸ್ ಮಾಡ್ಬೇಕಾದ ಸಿಚುಯೇಷನ್ಸ್ ತುಂಬಾ ಬಂತು ಈ ಸಲ. ಹಾಗಾಗಿ ನಾನು ಅದನ್ನೆಲ್ಲ ತುಂಬಾ ಧೈರ್ಯವಾಗಿ ಫೇಸ್ ಮಾಡಿದೆ. ಯಾಕಂದ್ರೆ ಇವ್ರ ಅಡ್ವೈಸ್ ಇರೋದ್ರಿಂದ, ಇವ್ರ ಸಪೋರ್ಟ್ ಇರೋದ್ರಿಂದ ಇವ್ರು ನನ್ಗೆಲ್ಲಾನು ಕಲ್ಸ್ಕೊಟ್ಟಿದ್ರು. ನೀನು ಒಬ್ಳೆ ಮಾಡ್ಕೋಬೇಕಾಗುತ್ತೆ, ಟೈಮ್ಸ್ ನಾನು ನಿನ್ ಜೊತೆ ಇರಕ್ಕಾಗಲ್ಲ, ಆವಾಗ ಕೆಲವೊಂದ್ ಸಿಚುಯೇಷನ್ ನ ನೀನೇ ಫೇಸ್ ಮಾಡ್ಬೇಕಾಗುತ್ತೆ ಒಂಟಿಯಾಗಿ ಅಂತ. ಬಟ್ ನಾನು ಅವಾಗ ಬೇಜಾರ್ ಮಾಡ್ಕೊಳ್ಳಿಲ್ಲ. ಹೌದು, ಎಲ್ಲಾ ಟೈಮಲ್ಲೂ ನಾನು ಅವ್ರ ಮೇಲೆ ಡಿಪೆಂಡ್ ಆಗಕ್ ಆಗಲ್ಲ, ಇವಾಗ ನಾನು ಅದನ್ನ ಫೇಸ್ ಮಾಡ್ಲೇಬೇಕಾಗುತ್ತೆ ಅಂತ ನಾನ್ ಕೆಲವೊಂದನ್ನ ನಾನೇ ಹ್ಯಾಂಡ್ಲ್ ಮಾಡಿದೆ. ಬೇಜಾರಾಗೋ ಪ್ರಸಂಗಗಳು ತುಂಬಾ ಬಂತು, ಆದ್ರೂ ನಾನು ಬೇಜಾರು ಮಾಡ್ಕೊಳ್ಳಿಲ್ಲ, ಅದಕ್ಕೆ ತುಂಬಾ ನೋವುನು ಪಟ್ಕೊಳ್ಳಿಲ್ಲ. ಇವಾಗ್ಲೇ ನಾನು ಇಷ್ಟೊಂದು ಬೇಜಾರ್ ಮಾಡ್ಕೊಂಡ್ರೆ ಅಂತ ನಾನು ಬೇಜಾರು ಮಾಡ್ಕೊಳ್ಳಿಲ್ಲ, ಧೈರ್ಯನೂ ಗೆಡ್ಲಿಲ್ಲ, ಎಲ್ಲಾನು ನಾನು ಒಬ್ಳೆ ನಿಭಾಯಿಸ್ಕೊಂಡ್ ಬಂದೆ. ಅದೆಲ್ಲ ನನ್ನ ಹಸ್ಬೆಂಡ್ ಇಂದ ಸಾಧ್ಯ ಇತ್ತು. ಈ ತರ ಎಷ್ಟೋ ಜನ ಹಸ್ಬೆಂಡು ಹೆಂಡ್ತಿರಿಗೆ ಸಪೋರ್ಟ್ ಮಾಡುವಂತವ್ರು ಇದ್ದಾರೆ. ನೀವೂನು ಅಷ್ಟೇ ಇಂಡಿಪೆಂಡೆಂಟ್ ಆಗಿ ಲೈಫ್ ಲೀಡ್ ಮಾಡೋದನ್ನ, ಆಕ್ಟಿವ್ ಆಗಿ ಮೆಂಟಲಿ ಫಿಸಿಕಲಿ ಆಕ್ಟಿವ್ ಆಗಿರೋದನ್ನ ಕಲ್ತ್ಕೊಳ್ಳಿ. ಆಮೇಲೆ ಯಾರು ನಮ್ ಜೊತೆಗೆ ತುಂಬಾ ದಿನ ನಮ್ ಲೈಫ್ ಲಾಂಗು ಯಾರು ನಮ್ ಜೊತೆಗೆ ಇರಲ್ಲ. ಎಷ್ಟೋ ಸಂದರ್ಭದಲ್ಲಿ ನಾವು ಒಬ್ರೇ ಒಂಟಿಯಾಗಿ ಫೇಸ್ ಮಾಡ್ಬೇಕಾದ ಸಿಚುಯೇಷನ್ಸ್ ತುಂಬಾ ಬರುತ್ತೆ. ಯಾಕೆಂದ್ರೆ ಇವಾಗಿನ ಟೈಮ್ ನೀವು ನೋಡ್ತಿದ್ರೆ ಹೆಂಗ್ ಹೆಂಗ್ ಆಗ್ತಾ ಇದೆ ಪ್ರಪಂಚದಲ್ಲಿ, ಎಷ್ಟು ದಿನ ಯಾರು ಬದುಕ್ತಾರೆ, ಏನೇನೋ ಕಾಯಿಲೆಗಳು, ಆಕ್ಸಿಡೆಂಟ್ಸು, ಅದು ಇದು ಅಂತ ಏನೇನೋ ಸಮಸ್ಯೆಗಳು ಬರ್ತಾ ಇದೆ. ಹಾಗಾಗಿ ನೀವು ಅಷ್ಟೇ ಮೆಂಟಲಿ ಫಿಸಿಕಲಿ ನಿಮ್ಮ ಮಕ್ಕಳನ್ನ ಸ್ಟ್ರಾಂಗ್ ಮಾಡಿ ಮತ್ತೆ ಇಂಡಿಪೆಂಡೆಂಟ್ ಆಗಿ ಲೈಫ್ ಲೀಡ್ ಮಾಡೋದನ್ನ ಹೇಳ್ಕೊಡಿ. ಬಟ್ ನಾನ್ ಅವಾಗಿದ್ದಕ್ಕೂ ಇವಾಗಿದ್ದಕ್ಕೂ ತುಂಬಾ ವ್ಯತ್ಯಾಸ ಇದೆ. ನಮ್ಮ ಅಜ್ಜಿ ತಾತ ತುಂಬಾ ಪ್ರೀತಿಯಿಂದ ಬೆಳೆಸಿದ್ರು ನನ್ನ. ನಮ್ಮ ಅಜ್ಜಿ ಕೈ ತುತ್ತು ಕೊಟ್ಟು ನನ್ನ ತಿನ್ಸಿ ಇದ್ ಮಾಡ್ತಾ ಇದ್ದಿದ್ದು. ನಾನು ಒಂದು ಶಾಪಿಂಗ್ ಹೋದ್ರು ನಮ್ಮ ಅಮ್ಮನೇ ಕರ್ಕೊಂಡು ಹೋಗ್ತಾ ಇದ್ದೆ, ಹೇಳಿದ್ನಲ್ಲ ನಿಮ್ಗೆ. ಬಟ್ ಇವಾಗ ಅಂದ್ರೆ ಪ್ರತಿಯೊಂದು ಎಲ್ಲಾನು ಹೇಳ್ಕೊಟ್ಟಿದ್ದಾರೆ ನನ್ನ ಹಸ್ಬೆಂಡು. ಎಲ್ಲ ಗೊತ್ತು, ಎಲ್ಲಿ ಏನ್ ಮಾತಾಡ್ಬೇಕು, ಏನ್ ಮಾತಾಡ್ಬಾರ್ದು, ಎಲ್ಲಿ ಫಿಲ್ಟರ್ ಇಟ್ಕೊಂಡ್ ಮಾತಾಡ್ಬೇಕು, ಎಲ್ಲಿ ಫಿಲ್ಟರ್ ಇಟ್ಕೋಬಾರ್ದು, ಯಾರ ಹತ್ರ ಹೆಂಗ್ ನಡ್ಕೋಬೇಕು, ಏನ್ ಮಾತಾಡ್ಬೇಕು, ಎಲ್ಲಿ ಹೆಂಗ್ ವ್ಯವಹಾರ ಮಾಡ್ಬೇಕು, ಪ್ರತಿಯೊಂದು ನನ್ಗೆ ಹೇಳ್ಕೊಟ್ಟಿದ್ದಾರೆ. ನಾನು ಅವ್ರಿಗೆ ತುಂಬಾ thanks ಹೇಳ್ತೀನಿ ಇದ್ರ ಮೂಲಕ. ಯಾಕೆಂದ್ರೆ ನಾನು ಹೆಂಗೋ ಇದ್ದವಳನ್ನ ಹೆಂಗೆಂಗೋ ಬದಲಾಯಿಸಿದ್ರು ಅವರು. ನಾನು ಇಲ್ಲಿವರೆಗೂ ಬಂದು ಈ ರೀತಿ ತುಂಬಾ ಜನ ಕೇಳ್ತಾರೆ, ಮೇಡಮ್ ತುಂಬಾ ಚೆನ್ನಾಗಿ ಪ್ರೆಸೆಂಟೇಶನ್ ಮಾಡ್ತೀರಾ ನೀವು, ನಿಮ್ ಪ್ರೆಸೆಂಟೇಶನ್ ತುಂಬಾ ಚೆನ್ನಾಗಿದೆ. ಬಟ್ ನನ್ಗೆ ಆ ರೀತಿ ಪ್ರಿಪೇರ್ ಮಾಡೋದು ನನ್ನ ಹಸ್ಬೆಂಡ್. ಹಾಗಾಗಿ ನಾನು ತುಂಬಾ ಖುಷಿ ಪಡ್ತೀನಿ. I lucky to have him. ಆಮೇಲೆ ನಾನು ತುಂಬಾ thanks ಹೇಳಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋ ಮೂಲಕ. ತಂದೆ ನನ್ನ ಹುಟ್ಟಕ್ಕೂ ಮುಂಚೆನೆ ತೀರ್ಕೊಂಡ್ರು. ನಮ್ಮ ಅಜ್ಜಿ ತಾತ ನಮ್ಮ ಅಮ್ಮನೇ ಬೆಳೆಸಿದ್ದು. ಈಗ ರೀಸೆಂಟ್ ಆಗಿ 2.5 ಇಯರ್ ಬ್ಯಾಕು ನಮ್ಮ ಅಮ್ಮಂಗೆ ತುಂಬಾ ಹೆಲ್ತ್ ಇಶ್ಯೂಸ್ ಇತ್ತು, ಕೋವಿಡ್ ಅಟ್ಯಾಕ್ ಆಗಿತ್ತು, ಆಮೇಲೆ ಅವ್ರಿಗೆ ಹಾರ್ಟ್ ಪ್ರಾಬ್ಲಮ್ ಇತ್ತು, ಆಮೇಲೆ ಮನೇಲಿ ಸ್ವಲ್ಪ ಒಬ್ರೇ ಇದ್ರು. ಹಾಗಾಗಿ ಒಂಟಿತನ ನಿಮ್ಗೆ ಗೊತ್ತಲ್ಲ, ಒಂಟಿತನ ಇದ್ದವರು ಒಬ್ರೇ ಇದ್ದವ್ರಿಗೆ ಆಯಸ್ಸು ಕಡಿಮೆ ಆಗುತ್ತೆ. ಯಾಕೆಂದ್ರೆ ಅವ್ರಿಗೆ ಕಷ್ಟ ಸುಖನ ಹಂಚ್ಕೊಳಕ್ ಯಾರು ಇರಲ್ಲ, ಖುಷಿಯಾಗಿ ಮಾತಾಡಕ್ಕಾಗ್ಲಿ ಯಾರು ಇರಲ್ಲ. ಮಾನಸಿಕವಾಗಿ ಅವರು ತುಂಬಾ ಡಿಪ್ರೆಷನ್ಗೆ ಒಳಗಾಗ್ಬಿಟ್ಟಿರ್ತಾರೆ. ಈಗ ಬೆಳಿಗ್ಗೆಯಿಂದ ಸಂಜೆವರೆಗೆ ಅಕ್ಕಪಕ್ಕದವ್ರು, ಫ್ರೆಂಡ್ಸು, ರಿಲೇಟಿವ್ಸ್ ಅಂತ ಮಾತಾಡ್ಕೊಂಡಿರ್ತೀವಿ. ಬಟ್ ನಾವು ಒಂದ್ 6 ಗಂಟೆ 7 ಗಂಟೆ ಆದ್ಮೇಲೆ ಒಬ್ರೇ ಇರ್ಬೇಕಾಗುತ್ತೆ ಮನೆಯಲ್ಲಿ. ನಮ್ ಕಷ್ಟ ಸುಖ ಹಂಚ್ಕೊಳಕ್ ಯಾರು ಇರಲ್ಲ, ಮತ್ತೆ ಒಬ್ರೇ ಮಲಗ್ಬೇಕಾಗುತ್ತೆ ಮನೆಯಲ್ಲಿ. ಈ ರೀತಿಯಾಗಿ ಏನಾಗುತ್ತೆ ಅಂದ್ರೆ ಅವ್ರಿಗೆ ನೈಟ್ ಫುಲ್ ನಿದ್ರೆ ಬರಲ್ಲ, ಏನೇನೋ ಆಲೋಚನೆಗಳು ತಲೆಯಲ್ಲಿ ಓಡ್ತಾ ಇರುತ್ತೆ. ಹಂಗಾಗಿ ಅವ್ರಿಗೆ ಆಯಸ್ಸು ಕಡಿಮೆ. ಹೀಗಾಗಿ ನಮ್ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಅಮ್ಮ ತೀರ್ಕೊಂಡ್ರು. ನಮ್ಮ ಹತ್ರ ಏನಿರ್ಲಿ ಇಲ್ಲದೆ ಹೋಗ್ಲಿ, ನಮ್ಮ ಸುಖ ದುಃಖ ನೋವು ನಲಿವು ಮತ್ತೆ ನಮ್ಮ ಭಾವನೆಗಳನ್ನ ಹಂಚ್ಕೊಳಕ್ಕೆ ನಮ್ಗೆ ರಿಲೇಟಿವ್ಸು, ಫ್ರೆಂಡ್ಸು ಮತ್ತೆ ನಮ್ಗೆ ತುಂಬಾ ಬೇಕಾದವರು ಎಲ್ಲ ಇರೋದು ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹೀಗಾಗಿ ನನ್ನ ಅಮ್ಮ ತೀರ್ಕೊಂಡ್ಮೇಲೆ ತುಂಬಾ ಡಿಪ್ರೆಷನ್ಗೆ ಒಳಗಾಗಿದ್ದೆ. ನನ್ನ ಹಸ್ಬೆಂಡು ನನ್ನ ಮೆಂಟಲಿ ಮತ್ತೆ ಫಿಸಿಕಲಿ ಆಕ್ಟಿವ್ ಆಗಿ ಇಡಬೇಕು ಅನ್ನೋ ಇಂಟೆನ್ಷನ್ ಇಂದ ನನ್ನ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ರು. ನನ್ನ ಯೂಟ್ಯೂಬ್ ಜರ್ನಿನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. Once again I am lucky to have him and thanks to God. ಈ ತರ ಹಸ್ಬೆಂಡ್ ನನಗೆ ಸಿಕ್ಕಿರೋದಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತೀನಿ ಮತ್ತೆ ತುಂಬಾ ಖುಷಿನೂ ಪಡ್ತೀನಿ. ಆಮೇಲೆ ಅವ್ರಿಗೆ ತುಂಬಾ thanks ಹೇಳ್ತೀನಿ, ದೇವ್ರಿಗೂ ಕೂಡ ತುಂಬಾ thanks ಹೇಳ್ತೀನಿ. ಈ ರೀತಿ ನನ್ನ ಒಂದು ಕಿರು ಪರಿಚಯ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಧ್ರುವರಾಜ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you. ಶುಭರಾತ್ರಿ.